ನಮ್ ಪ್ರಿನ್ಸ್ ನಮ್ ಫ್ರೆಂಡ್ ಏನು ಅನ್ನಲ್ಲ ಅಂತೆಲ್ಲ ಹೇಳ್ತಾನ ಸರ್ ಇಲ್ಲ ಸರ್ ನೀವು ನಮ್ ಫ್ರೆಂಡ್ ಸರ್ ನಿಮ್ ವಯಸ್ಸೇನು ನನ್ ವಯಸ್ಸೇನು ಸರ್ ನಮ್ ದೊಡ್ಡಪ್ಪನೇ ಇದು ಸರ್ ನೀವು ನನ್ ಫ್ರೆಂಡ್ ಹೆಂಗ್ ಸಾಧ್ಯ ಸರ್ ನನ್ ನನ್ ಯೂತ್ ಸರ್ ನನ್ ಫ್ರೆಂಡು ವಯಸ್ಸಾಗಿರೋರಲ್ಲ ನೆಟ್ ಕ್ಲೀನ್ ಮಾಡ್ಬೇಕಲ್ವಾ ಕ್ಲೀನ್ ಮಾಡಕ್ ಪೆನಲ್ ಹಾಕ್ಬೇಕಲ್ವಾ ಪೆನಲ್ ತಗೋಬೇಕಲ್ವಾ ಪೆನಲ್ ತಗೋ ಕಾಸ್ ಬೇಕಲ್ವಾ ಸ್ಟೋಪಲ್ ಇಟ್ಕೊಂಡಿರ್ಬೇಕಲ್ವಾ ಆಗಿರ್ಬೇಕಲ್ವಾ ದುಡ್ಡು ಏನ್ ಮಾಡ್ತೀಯಾ ಬಾರಲ್ಲೆಲ್ಲ ಕುಡ್ಬಿಟ್ವಲ್ವಾ

ಇನ್ನು ಬೇಕಾ ಊಟ ತಗೋಟ್ ಬೇಕಾ ಸ್ವಲ್ಪ ತಗೋ ಏನ್ ಮಕ್ಳು ತಿನ್ಬಿಟ್ಟೇನ್ ಕೆಲಸ ಎಲ್ಲಾ ನಿಂಗೇನ್ ಸಪ್ರೇಟ್ ಎಲ್ಲ ಒಯ್ತಾ ಇರ್ಬೇಕು ಸುಮ್ನೆ ಇವನ ಬಾ ಬೇವರ ಉಚ್ಕೊಂಡಿದ್ಯಾ ಇಲ್ ಬಂದ್ ನಿನ್ನ ನಡೀನ್ ಮನೆಗೆ ಕೂಲಿಬಿಟ್ಬೋರ ನೋಡ್ಕೊತೀನಿ ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರು ಉರುಸ್ತಾವರೋ ಭಗವಂತನ ನೋಡಿದ್ರೆ ಸುರು ಡಾಸ್ತಾ ಮಾಡಬೇಕು ಆ ಎงಗೋ ಗುರು ಕೋಳಿ ಅವರ ಅಮ್ಮ ಇಲ್ಲ ದು ಸಾರಿ ಮೊಟ್ಟೆ ಅವರ ಅಮ್ಮ ಇಲ್ಲ ಬರ ರೋಡೆ ಮೂರು ಮೊಟ್ಟೆ ಎತ್ಕೊಂಡು ಹೋಗಬೇಕು ಆ ಎರಡು ಹೆಂಗೋ ಬಂದ್ಮಿದ ಗುರು ಇನ್ನೊಂದು ಇನ್ನೊಂದು ಆ ಆ ಬಾ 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 ಅದು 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 ಬಾ ಹೆಂಗೋ ಮೂರು ಮಟ್ಟೆ ಬಂದ್ಬಿಡ್ತವ್ರು ಅದರಲ್ಲೊಂದು ಆಮ್ಲೆಟ್ ಮಾಡ್ಕೊಂಡು ಮಿಕ್ಕಿದ ಎರಡಲ್ಲಿ ಎಗ್ ರೈಸ್ ಮಾಡ್ಕೊಂಡು ತಿಂತಾ ಇದ್ರೆ ಆಹಾಹಾ ಮಜಾನೇ ಬೇರೆ ನ್ಯೂರೇ ಮಾತುಡಿಯೋ ತನಕ ಯಾರಿಗೂ ಊಟ ಇಲ್ಲ ಯಾರಿಗೂ ಊಟ ಇಲ್ಲ ಇವತ್ತು ಸರ್ ನೀವೇನು ಮೂರು ಮಕ್ಳು ತಿಂದು ಬಿಟ್ಟು ಬಂದಿರ್ತೀರಾ ಮನೇಲಿ ನಮ್ಗೆ ಒಂದೇ ಒಂದು ಕಿವಿ ಮಾತೇ ಹೇಳ್ಬಿಡ್ತೀನಿ ಸಾರ್ ಮೂರು ವಾರ ಆದಮೇಲೆ ಬಂದಿರೋ ಪ್ರಿನ್ಸಿಪಲ್ ನಿಮ್ಗೆ ಇಷ್ಟ ಇರಬೇಕಾದ್ರೆ ಫಸ್ಟ್ ವಾರದಿಂದೇರೋ ಸ್ಟೂಡೆಂಟ್ ಗಳು ನಮ್ಗೆ ಇಷ್ಟ ಇರಬೇಡ ಶಿವ ಶಿವಾ ನಿಮಗೆ ಒಂದು ಮಾತಾಡಲೇ? ಏನ್ ಹೇಳಲೇ? ನಿಮಗೆ ನಿಮ್ಮ ಲವರ್ ಅಂದ್ರೆ ಇಷ್ಟನಾ ನಿಮ್ಮ ಅಮ್ಮಂದ್ರೆ ಇಷ್ಟನಾ? ಏನ್ ಆಡ್ತಲೇ ನನಗೆ ನನ್ನ ಅಮ್ಮಂದ್ರೆ ಇಷ್ಟ. ಮತ್ತೆ ನಿಮ್ಮ ಹುಡುಗಿ ನಾನು ಕೊಡ್ಮತೆ. ನಿನ್ನ ನಾವು

ಅವ್ರಿಗೆ ಏಜ್ ಬಾರ್ ಆಗಿದೆ ಬಾರ್ ಆಗಿದೆ ಅವ್ರು ಬಾರಲ್ ಕೆಲಸ ಮಾಡ್ತಾರೆ ಬಾರಲ್ ಎಣ್ಣೆ ಹೊಡಿತಾರೆ ಎಲ್ಲ ಬಾರಲ್ಲೇ ಇದೆ ಸರ್ ಅವ್ರ ಅವ್ರ ಲೈಫೆ ಬಾರಲ್ ಕಲೀತಾ ಇದ್ದಾರೆ ಸರ್ ಏಜ್ ಬಾರ್ ಬಾರ್ ಬಾ ಬಾ ವೀಕೆಂಡ್ ಮತ್ತೆ ಮನೆಲೆಲ್ಲ ಆರಾಮ ಹ್ಮ್ ಆರಾಮ ಚೌಳಪಟ್ಟಿ ಸ್ವಲ್ಪನೇ ಇದೆ ಕುಡಿಯಪ್ಪ ಸ್ವಲ್ಪ ಅಲ್ಲ ನನಗೆ ಜಾಸ್ತಿ ಬೇಕು ಾಮಾಚಾರಿ ಹಿಡಿಯೋದ್ ಹಿಡೀತಾ ಸರಿಯಾಗಿ ಹೇಳಿದಿಡ್ಲಾ ಸೇಮ್ ನಿಮ್ ಇಲ್ಲ ರಾಮಚಾರಿ ಹಿಂದಿ ಬರ್ತೈತಲ್ಲ ನಿನ್ಗೆ ಏ ಸ್ವಲ್ಪ ಬೆಂಗ್ಳೂರಲ್ಲಿ ಏನ್ ಓದ್ಬಿಟ್ಟು ಹೇಳ ಸಪ್ ನೋಕಿ ರಾಣಿ ಕವಿ ಆಯ್ತು ಹೇಳ್ಬಾರ್ದಿಲ್ಲ ಅಮ್ಮಕ್ಕೆ ಕೋನೆ ಏ ಅಮ್ಮವ ಧ ಕೆ ಜಿ ಧನಿಯಾ ಮೈ ಸ್ಕೂಲ್ ಮೇ ವಿಶಾಲ್ ಕುಮಾರ್ ಮೈ ಎಚ್ ಎಂ ಇದ್ರೆ ಹೌದಾ ಬೆಂಗಳೂರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತೆ ಆಮೇಲೆ ಇದು ಮೆಜೆಸ್ಟಿಕ್ ಹತ್ರ ಆಟೋ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅಂತ ಕೊಟ್ಟವ್ರು ಎಜುಕೇಟೆಡ್ ಕೊಟ್ಟವೇಟೆಡ್ ಹುಡುಗ ಇನ್ನ ಇಂಗ್ಲಿಷ್ ಅಲ್ಲಿ ಓದೋನಿದ್ರು ಏನೇನೋ ಓದ್ಬುರ್ತ ಅಂತ ನೀವೇ ತಿಳ್ಕೊಂಡಿದ್ದೀರಾ ಫಿಟ್ನೆಸ್ ಬಗ್ಗೆ ನಾನು ಫಿಟ್ನೆಸ್ ಬಗ್ಗೆ ಏನು ಗೊತ್ತಿಲ್ಲ ನಿಜವಾಗ್ಲೂವೇ ಓಕೆ ಮುಂದಿನ ದಿನಗಳಲ್ಲಿ ನಾನು ಖಂಡಿತ ಫಿಟ್ನೆಸ್ ಮಾಡೋ ಕಡೆ ಗಮನ ಕೊಟ್ಟಿ ನಾನು ಪ್ರಯತ್ನ ಪಡ್ತೀನಿ ಈಗನ್ಸರ್ ಏನು ಪ್ರಯತ್ನ ಇಲ್ಲ ಡೆಡ್ ಎಂಡ್ ಅಲ್ಲಿ ಇದೀಯಾ ಅದ್ಯಾಕಪ್ಪ ಕೈಯಲ್ಲಿ ಹಾಕೊಂಡಿದ್ದೀರಾ ಐಡಿ ಕಾರ್ಡ್ನಾ ಸರ್ ಏನು ಹೇಳಿ ಸರ್ ಏ ನೀನೇ ಯಾಕ ಸುಂಟಕ ಸಿಗಿಸಿಕೊಂಡಿದ್ದೀಯಾ ನಮಸ್ಕಾರ ಜಿಪ್ಪಾಕಿಲ್ಲ ಸರ್ ಸರಿ ಆದ್ರೆ ಆಗ್ಲೇ ಸ್ಕಿಪ್ ಬಿಡ ತೋರಿಸಬೇಕು ಸರ್ ಶಿವರಮಣ ಶಿವರಮಣ ಅಯ್ಯ ಶಿವರಮಣ ಇಲ್ಲ ಓಹೋ ನಿನ್ನ ಮನೇಲೇ ಇದ್ದ್ಯಾ ಆ ಬಾಲು ನಿನ್ನ ಊರ್ಲೇಲೆ ಹುಡುಕ್ತವನೇ ಯಾವ ಬಾಲು ಲೌಡಕ್ಕೆ ಬಾಲು ಶಿವರಮಣ ಬಿಡಿಸ್ಬಿಟೇ ಅಯ್ಯಯ್ಯ ಶಿವರಮಣನ ರೇಗ್ಸ್ ಬಿಟೇ ಅಯ್ಯಯ್ಯ ಶಿವರಮಣ ಓಹೋ ಪ್ರೀತಿಯಿಂದ ನೀನು ನಿಮ್ಮ ಈ ಒಳ್ಳೆಯ ಎಲ್ಲರಿಗೆ ಯಾಕೆ ಇಲ್ಲ ಆಕ್ಚುಲಿ ಅನ್ಕೊಳ್ಳೋ ತಪ್ಪು ಎಲ್ಲರಿಗೂ ಇರುತ್ತೆ ಬಟ್ ಒಬ್ಬೊಬ್ರು ತೋರ್ಸ್ಕೊತಾರೆ ಒಬ್ಬೊಬ್ರು ತೋರ್ಸ್ಕೊಳಲ್ಲ ಸೊ ನನ್ ಪ್ರಕಾರ ಅಶ್ವಿನಿ ಗೌಡ ಅಂದ್ರೆ ತಾಕತ್ತು ತಾಕತ್ತು ಅಂತ

અરે ઇન્ની કુડી અરે ઇન્ની કુડી આરા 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 ಯಾವ ಇವು ಎಲ್ಲಾ ದರ್ಶಿ ಹ್ಮ್ ಫ್ರೆಂಡ್ಶಿಪ್ ಅಂದ್ರೆ ನಮ್ದಲ್ಲಿ ಹೌದು ನಿನಗೆ ಕಣ್ಣಿಲ್ಲ ನನಗೆ ಕಾಲಿಲ್ಲ ನನ್ ಕಾಲಾಗಿ ನೀನದಿ ನಿನಿಗ್ ಕಣ್ಣಾಗ ನಾನದ ನೀ ಹೌದ್ ನೋಡಲೆ ಫ್ರೆಂಡ್ಶಿಪ್ ಅಂದ್ರೆ ನಮ್ದು ಎ ಫ್ಯೂ ಮೊಮೆಂಟ್ಸ್ ಲೈತ್ ಇಲ್ಲ ರಾವುಲ್ ಮುಂದ್ಗಡೆ ಏನ್ರ ಹುಡಿಗ್ ಬರಾಕತ್ತಾಳ ನಿನಗೆ ಹೆಂಗ್ ಗೊತ್ತಲಿ ಹೌದು ಮುಂದ್ಗಡೆ ಹುಡಿಗ್ ಬರಾಕತ್ತಳ ಅಂತ ಏನಿಲ್ಲ ಆಗ್ಲಿಂದ ನಿನ್ ಬಾಳ ನಿಲ್ ನನ್ ಕೂಕಿಗ್ ಟಿವಿ ಆತತಿ ಅಲ್ಲ ಅದಕ್ಕ ಗೊತ್ತಾತು ಐ ಇಲ್ಲ ಐ ಐ ಲವ್ ಯು

ಮೂತ್ ಕೊಸುಂಡ್ರೆಲ್ಲ ಹಾಳಾಕ ಇನ್ನು ಎಮ್ಮಿ ಕಡೆಯಿಂದ ಕೊಡಿಸ್ ಲೋಚ ಲೋಚ ನಿನ್ನ ಕಡಿಂದ ಕೊಡಿಸುಂಡ್ರ ಕೆಮ್ಮತ್ ಹೋಗಿತ್ ಮುಖಾರ ಮುಖ ಮುಖ ನಿಂದ್ರ ನನ್ನ ಬಗ್ಗೆ ಏನ್ ಬೇಕಾದ್ರ ಮಾತಾಡ ಅದ್ರ ನನ್ನ ಮಸಡಿ ಬಗ್ಗೆ ಮಾತಾಡಬೇಡ ಈ ಮಸಡಿಗೆ ಎಂಟು ಮಂದಿ கேட் <rôlepot> <smungkin>